ರಾಮನಗರ ಜಿಲ್ಲೆಯ ನಲವತ್ತೈದು ವಕೀಲರ ವಿರುದ್ಧ ವಿನಾಕಾರಣ ಐಜೂರು ಪೊಲೀಸ್ ಠಾಣೆಯ ಪೊಲೀಸರು ದೂರು ದಾಖಲಿಸಿಕೊಂಡಿರುವುದನ್ನು ಖಂಡಿಸಿ ಮತ್ತು ಚಿಕ್ಕೋಡಿಯ ಹಿರಿಯ ನ್ಯಾಯವಾದಿಗಳಾದ ಕೆಕೆ ಕೋತಾ ಇವರ ಮೇಲೆ ಮಾರಣಾಂತಿಕ ಹಲ್ಲೆಯನ್ನು ಖಂಡಿಸಿ ಕುಷ್ಟಗಿ ವಕೀಲರ ಸಂಘದ ಅಧ್ಯಕ್ಷರು ಮತ್ತು ಸರ್ವ ಪದಾಧಿಕಾರಿಗಳು ಗ್ರೇಡ್ ಟು ತಹಶೀಲ್ದಾರ್ ಮುರಳೀಧರ ಮುಕ್ತೇದಾರ್ ಇವರ ಮೂಲಕ ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸಲಾಯಿತು. ನಂತರ ಹಿರಿಯ ನ್ಯಾಯವಾದಿಗಳಾದ ಆರ್ ಕೆ ದೇಸಾಯಿ ಮಾತನಾಡಿ, ರಾಮನಗರ ಜಿಲ್ಲೆಯ ನ್ಯಾಯಾಲಯದ ನಲವತ್ತೈದು ಜನ ವಕೀಲರ ವಿರುದ್ಧ ವಿನಾಕಾರಣ ಐಜೂರು ಪೊಲೀಸ್ ಠಾಣೆಯ ಪೊಲೀಸರು ಸದರಿ ವಕೀಲರ ವಿರುದ್ಧ ದೂರು ದಾಖಲಿಸಿಕೊಂಡು ನ್ಯಾಯಾಲಯಕ್ಕೆ ಸುಳ್ಳು ಪ್ರಥಮ ವರ್ತಮಾನ ವರದಿ ಸಲ್ಲಿಸಿದ್ದು ಮತ್ತು ಇಲ್ಲಿಯವರೆಗೂ ಸದರಿ ಪೊಲೀಸರನ್ನ ಅಮಾನತು ಮಾಡದೇ ಇರುವ ಕಾರಣ ರಾಮನಗರ ಜಿಲ್ಲಾ ವಕೀಲರಿಗೆ ಬೆಂಬಲ ಸೂಚಿಸಿ ಕುಷ್ಟಗಿ ವಕೀಲರ ಸಂಘವು ಕುಷ್ಟಗಿ ನ್ಯಾಯಾಲಯದ ಆವರಣದಿಂದ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಪೊಲೀಸರ ವಿರುದ್ಧ ಘೋಷಣೆ ಕೂಗುತ್ತಾ ಪ್ರತಿಭಟಿಸಿ ಸದರಿ ಪೊಲೀಸರನ್ನ ಅಮಾನತು ಮಾಡದೇ ಇದ್ದ ಪಕ್ಷದಲ್ಲಿ ಮುಂದಿನ ದಿನಮಾನಗಳಲ್ಲಿ ಪೊಲೀಸರ ವಿರುದ್ಧ ಸರ್ಕಾರದ ವಿರುದ್ಧ ಉಗ್ರ ಹೋರಾಟ ಕೈಗೊಳ್ಳಲಾಗುವುದು ಹಾಗೂ ಚಿಕ್ಕೋಡಿಯ ಹಿರಿಯ ನ್ಯಾಯವಾದಿಗಳಾದ ಕೆಕೆ ಕೋತ ಇವರ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿದವರ ವಿರುದ್ಧ ಕ್ರಮ ಕೈಗೊಳ್ಳದೇ ಇದ್ದರೆ ಉಗ್ರ ಹೋರಾಟ ಮಾಡಲಾಗುವುದು ಅಂತ ಎಚ್ಚರಿಕೆ ಕೊಟ್ಟರು. ಈ ಸಂದರ್ಭದಲ್ಲಿ ವಕೀಲರುಗಳಾದ ರಾಜು ಪಾಟೀಲ, ರಾಜೇಂದ್ರ ಮೂಲಿಮನಿ, ಕೆಎಂ ಪಾಟೀಲ, ಹೊನ್ನಪ್ಪ ವಕೀಲರು, ಪ್ರಭು ಸೂಡಿ, ಎಂಎಸ್ ದಂಡಿನ್, ಆರ್ಎಸ್ ಗುರುಮಠ, ಬಸವರಾಜ ಇದ್ಲಾಪುರ, ರಾಮನಗೌಡ ಪಾಟೀಲ, ಸುರೇಶ ಜರಕುಂಟಿ, ಮೈನುದ್ದೀನ್ ಶುಕಮುನಿ, ಬಸವರಾಜ ಲಿಂಗಸೂರ, ರವಿಕುಮಾರ, ಪರಸಪ್ಪ ಆಡಿನ್, ನಾಗರಾಜ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ರಾಮನಗರ ಜಿಲ್ಲೆಯ ನ್ಯಾಯಾಲಯದಲ್ಲಿ ನಲವತ್ತೈದು ಜನ ವಕೀಲರ ವಿರುದ್ಧ ವಿನಾಕಾರಣ ಐಜೂರು ಪೊಲೀಸ್ ಠಾಣೆಯ ಪೊಲೀಸರು ನಲವತ್ತೈದು ಜನ ವಕೀಲರ ವಿರುದ್ಧ ದೂರು ದಾಖಲಿಸಿಕೊಂಡು ನ್ಯಾಯಾಲಯಕ್ಕೆ ಸುಳ್ಳು ಪ್ರಥಮ ವರದ ವರದಿಯನ್ನು ಸಲ್ಲಿಸಿದ್ದು ಮತ್ತು ಅವರನ್ನು ಇಲ್ಲಿಯವರೆಗೂ ಸದರಿ ಪೊಲೀಸರನ್ನು ಅಮಾನತು ಮಾಡದೆ ಸರ್ಕಾರ ವಿಳಂಬ ಧೋರಣೆಯನ್ನು ತೋರ್ತಾ ಇದ್ದು, ಸದರಿ ಪೊಲೀಸ್ ಸ್ಟೇಷನ್ ಠಾಣೆಯ ಠಾಣಾಧಿಕಾರಿಗಳನ್ನು ಅಮಾನತಿನಲ್ಲಿಡಬೇಕು ಮತ್ತು ಅದೇ ರೀತಿ ಚಿಕ್ಕೋಡಿಯ ಹಿರಿಯ ನ್ಯಾಯವಾದಿಗಳಾದಂತಹ ಕೆ ಕೆ ಕೋತ್ ವಕೀಲರ ಮೇಲೆ ನಿನ್ನೆ ಏನು ಒಂದು ಮರಣಾಂತಿಕವಾಗಿ ಹಲ್ಲೆ ನಡೆದಿದೆ, ಆ ಹಲ್ಲೆಯನ್ನು ಮಾಡಿದಂಥವರ ಮೇಲೆ ಪ್ರಕರಣವನ್ನು ದಾಖಲಿಸಿಕೊಂಡು ಆ ಆರೋಪಿಗಳನ್ನು ಕೂಡಲೇ ಬಂಧಿಸಬೇಕು. ಒಂದು ವೇಳೆ ರಾಮನಗರ ಪೊಲೀಸ್ ಪೊಲೀಸರ ಮೇಲೆ ಕ್ರಮ ಕೈಗೊಳ್ಳದೇ ಇದ್ದರೆ ಹಾಗೂ ಚಿಕ್ಕೋಡಿಯ ಅಪರಾಧಿಗಳನ್ನು ಬಂಧಿಸದೇ ಇದ್ದಂತಹ ಸಂದರ್ಭದಲ್ಲಿ ನಾವು ನಮ್ಮ ನ್ಯಾಯಾಲಯದ ಕಾರ್ಯಕಲಾಪದಿಂದ ದೂರ ಉಳಿದು ಉಗ್ರ ಹೋರಾಟವನ್ನು ಮಾಡುತ್ತೇವೆ ಅಂತ ಈ ಮೂಲಕ ಘನ ಸರ್ಕಾರಕ್ಕೆ ತಿಳಿಸ್ತಾ ಇದ್ದೇವೆ. ಈ ನಮ್ಮ ಮನವಿ ಪತ್ರವನ್ನು ಮಾನ್ಯ ತಹಸೀಲ್ದಾರ್ ಮೂಲಕ ನಾವು ನೀಡುತ್ತಿದ್ದು, ಮಾನ್ಯ ತಹಸೀಲ್ದಾರ್ ಅವರು ಈ ಸರ್ಕಾರಕ್ಕೆ ಈ ವಿಷಯವನ್ನು ಗಮನಕ್ಕೆ ತರಬೇಕಂತ ಅವರಲ್ಲಿ ಕೇಳ್ತಾ ಇದ್ದೇವೆ.